Dharwad ಜಿಲ್ಲೆಯ ಕಲಘಟಗಿ ತಾಲೂಕಿನ ಹಿರೇಹೊನ್ನಿಹಳ್ಳಿ ಗ್ರಾಮದಲ್ಲಿ ಅವಿರಳ ಚಿನ್ಮಯಿ ಜ್ಞಾನಿ ಉಳವಿ ಚೆನ್ನಬಸವಣ್ಣನವರ ಜಯಂತಿಯನ್ನು ಸಾಮೂಹಿಕ ಪ್ರಾರ್ಥನೆ, ವಚನ ಗಾಯನ, ಅನುಭವವಾಣಿ ಮೂಲಕ ಶ್ರದ್ಧಾಭಕ್ತಿಯಿಂದ ಶರಣರು ಶರಣೆಯರು ಪಾಲ್ಗೊಂಡು ಯಶಸ್ವಿಗೊಳಿಸಿದರು. ಪ್ರತಿ ವರ್ಷವೂ ಕೂಡ ಬಡವರಿಗೆ ಉಚಿತ ಬಟ್ಟೆಗಳ ಸೇವೆಯನ್ನು ಸಮಾಜ ಸೇವೆಯಲ್ಲಿ ಮುಂಚೂಣಿಯಲ್ಲಿರುವ ಯಲ್ಲಪ್ಪ ದಾಸನಕೊಪ್ಪ ಕುಟುಂಬ ನೆರವೇರಿಸಿಕೊಟ್ಟರು. ನಂತರ ಸೇರಿದ್ದ ಎಲ್ಲರಿಗೂ ಕೂಡ ಪ್ರಸಾದ ವಿತರಣೆ ಮಾಡಲಾಯಿತು. ಈ ಥರದ ಆಚರಣೆಗಳು ಸಮಾಜದಲ್ಲಿ ಮಾನವೀಯ ಮೌಲ್ಯಗಳ ಜೊತೆಗೆ ಧಾರ್ಮಿಕ ಪರಂಪರೆಯನ್ನು, ವಚನದ ಮಹತ್ವವನ್ನು ಸಾರುತ್ತವೆ.
ಧರ್ಮ ಸಂಹಿತೆ, ಸಮಾನತೆಯ ಸಾರುವ ವಚನ ಸಾಹಿತ್ಯ, ಧರ್ಮ ಲಾಂಛನ, ವಿಶ್ವಾತ್ಮನ ಕುರುವಾದಂತ ಇಷ್ಟಲಿಂಗ, ಧರ್ಮಕ್ಷೇತ್ರ, ಗುರು ಬಸವ.
ಕಾರ್ಯಕ್ರಮಕ್ಕೆ, ಇವತ್ತಿನ ಕಾರ್ಯಕ್ರಮಕ್ಕೆ, ಶರಣರ ಸತ್ಸಂಕಲ್ಪಕ್ಕೆ, ಶರಣರ ಸತ್ಸಂಕಲ್ಪಕ್ಕೆ ಜೈ ಗುರು ಬಸವೇಶ್ವರ.
ನಮ್ಮ ಹಿರಿಯ ಶರಣ ಬಂಧುವಾದಂತಹ ಯಲ್ಲಪ್ಪಣ್ಣ ದಾಸನಕೊಪ್ಪ ಅವರು ಈ ಒಂದು ನಿರಂತರವಾದಂತಹ ಈ ಒಂದು ಶಟಸ್ಥಲ ಜ್ಞಾನಿ ಚನ್ನಬಸವಣ್ಣನವರ ಹಾಗೂ ದೀಪಾವಳಿ ಅಂದ್ರೆ ಕತ್ತಲೆಯಿಂದ ಜ್ಞಾನದ ಕಡೆ ಹೋಗುವಂಥದ್ದು ಒಂದು ಪವಿತ್ರವಾದಂತಹ ಈ ಒಂದು ಕಾರ್ಯದ ಮುಖಾಂತರ ಒಂದು ಬಸವಾದಿ ಪ್ರಮಥರ ವಿಚಾರಧಾರೆಗಳಿಗೆ ಎಲ್ಲರಿಗೆ ಮನಮುಟ್ಟುವಂತಹ ವಿಚಾರಗಳನ್ನ ಮಾಡಲಿಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತ ಇದ್ದಾರೆ. ಅದಕ್ಕೆ ಆ ಸೃಷ್ಟಿಕರ್ತ ಪರಮಾತ್ಮನು ಗುರು ಬಸವಣ್ಣನವರು ಹೆಚ್ಚಿನ ಆಯುರ ಆರೋಗ್ಯ ಸಕಲ ಸಂಪದವನ್ನು ಇನ್ನೂ ಹೆಚ್ಚಿನ ಇದರಲ್ಲಿ ನೀಡಲಿ ಅಂತ ತಿಳ್ಕೊಂಡು, ಈ ಕುಟುಂಬದವರಿಗೆ ನೀಡಲಿ ಅಂತ ತಿಳ್ಕೊಂಡು ಈ ಒಂದು ಶಟಸ್ಥಲ ಜ್ಞಾನಿ ಚನ್ನಬಸವಣ್ಣನವರ ಜಯಂತಿಯ ಕಾರ್ಯಕ್ರಮದ ಅಂಗವಾಗಿ ನಮ್ಗೆರಡು ವಿಷಯಗಳನ್ನ ಮಾತನಾಡಲಿಕ್ಕೆ ಅನುವು ಮಾಡಿಕೊಟ್ಟಂತಹ ತಮಗೆಲ್ಲರಿಗೂ ಹಾಗೂ ಇಲ್ಲಿ ಕೂಡಿದಂತಹ ಎಲ್ಲ ಶರಣ ಬಂಧುಗಳಿಗೂ ತುಂಬ ಹೃದಯದ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನು ಅರ್ಪಿಸುತ್ತಾ ನಮ್ಗೆ ಎರಡು ಮಾತು ಮುಗ್ತೇವೆ. ಶರಣ.
ದಿವಸ 12ನೇ ಶತಮಾನದ ಬಸವಾದಿ ಶರಣರು ಕೊಟ್ಟಂಥ ತತ್ವವನ್ನು ಇವತ್ತಿನ ದಿವಸ ನಮಗೆ ನಿಮಗೆ ಎಲ್ಲರಿಗೂ ಗುಣಪಡಿಸಿದರು. ಅವರಿಗೆ ಎಲ್ಲರ ಪರವಾಗಿ ಅನಂತ ಅನಂತ ಶರಣನ್ನು ಅರ್ಪಿಸುತ್ತೇನೆ. ಇವತ್ತಿನ ದಿವಸ ನಿಜವಾಗಿಯೂ ನಾವು ನೀವು ಶ್ರೇಷ್ಠವಾದ ಜನ್ಮ, ಮಾನವ ಜನ್ಮ, ಪವಿತ್ರವಾದ ಜನ್ಮಕ್ಕೆ ನಾವೆಲ್ಲರೂ ಬಂದೀವಿ. ಜೀವನ ಗುರಿ ಮುಟ್ಟಬೇಕಾಗೈತಿ. ಪ್ರಾಣಿ ಹೆಂಗೆ ಇವತ್ತಿನ ದಿವಸ ನಾವು ಬದುಕಬಾರ್ದು. ಇವತ್ತಿನ ದಿವಸ ಮಾನವ ಮಾನವನಂಗಾಗಿ ಬದುಕಬೇಕಂದ್ರೆ ಇವತ್ತು 12ನೇ ಶತಮಾನ ಬಸವಾದಿ ಶರಣರು ಕೊಟ್ಟಂಥ ಒಂದು ವಚನ ಸಾಹಿತ್ಯವನ್ನು ಇವತ್ತು ಅಧ್ಯಯನ ಮಾಡಿದಾಗ ಮಾತ್ರ ಇವತ್ತು ನಿಜವಾಗಿಯೂ ಇವತ್ತು ಮಾನವ ಜನ್ಮ ಪೂರ್ಣ ಆಗಕ್ಕೆ ಸಾಧ್ಯ ಐತಿ. ಅದಕ್ಕಾಗಿ ಇವತ್ತಿನ ದಿವಸ ಅಂಥ ತತ್ವವನ್ನು ಪ್ರತಿಯೊಬ್ಬರು ನಾವು ನೀವು ತಿಳ್ಕೊಳ್ಳೋಣ. ಈ ಸಂಪ್ರದಾಯಕ್ಕಿಂತ ಸತ್ಯ ಶ್ರೇಷ್ಠ ಅನ್ನೋದನ್ನು 12ನೇ ಶತಮಾನದ ಬಸವಾದಿ ಶರಣರು ಇವತ್ತಿನ ದಿವಸ ಕೊಟ್ಟಿದ್ದಾರೆ. ಯಾಕಂದ್ರೆ ಸಂಪ್ರದಾಯವನ್ನು ಹಿಡ್ಕೊಂಡು ಹೋದ್ರೆ ನಾವು ಜೀವನ ಗುರಿಯನ್ನು ಮುಟ್ಟುವುದಿಲ್ಲ, ನಮ್ಮ ಜೀವನವನ್ನು ಹಾಳು ಮಾಡ್ಕೊತೀವಿ ಅನ್ನೋ ಒಂದು ವಿಚಾರವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ಇವತ್ತಿನ ದಿವಸ ವೇದ, ಶಾಸ್ತ್ರ, ಉಪನಿಷತ್ತು, ಭಗವದ್ಗೀತೆ, ಬೈಬಲ್, ಕುರಾನ ಇವೆಲ್ಲವನ್ನ ಒಳ್ಕೊಂಡು ಇದ್ದಿದ್ದು ಯಾವ್ದಂತಂದ್ರೆ ನಮ್ಮ ವಚನ ಸಾಹಿತ್ಯ. ಅದಕ್ಕಾಗಿ ವಿಶ್ವಗುರು ಬಸವಣ್ಣವ್ರಿಗೆ ಅದಕ್ಕೆ ವಿಶ್ವಗುರು ಬಸವಣ್ಣ ಅನ್ಸೋರು. ಅಂದ್ರೆ ಎಲ್ಲವನ್ನ ಒಳ್ಕೊಂಡು ಏನು ಇಲ್ದಂಗಿರೋದು, ಬಯಲೊಳಗೆ ಬಯಲಾಗೋದು. ಅಂಥ ತತ್ವವನ್ನು ಇವತ್ತಿನ ದಿವಸ ನಮ್ಮ ಬಸವಾದಿ ಶರಣರು ಕೊಟ್ಟಾರ. ಅದಕ್ಕೆ ಅಂಥ ತತ್ವವನ್ನು ನಾವು ನೀವು ಹೆಚ್ಚಿನ ರೀತಿಯಲ್ಲಿ ತಿಳ್ಕೊಳ್ಳೋಣ. ಇವತ್ತು ನಮ್ಮ ಜೀವನವನ್ನು ಪವಿತ್ರ ಮಾಡಿಕೊಳ್ಳೋಣ. ಒಂದು ಹುಟ್ಟಿ ಬಂದ್ಬಿಟ್ಟೇವಿ ಏನಪ್ಪ, ಹುಟ್ಟಿ ಬಂದ ಮ್ಯಾಗ ಈ ಒಂದು ಜೀವನ ಗುರಿಯನ್ನು ಪ್ರತಿಯೊಬ್ಬರು ಮುಟ್ಸಾಕ ಪ್ರಯತ್ನ ಪಡ್ಬೇಕಂದ್ರೆ ಇವತ್ತು ವಚನ ಸಾಹಿತ್ಯವನ್ನು ಎಲ್ಲರೂ ಅಧ್ಯಯನ ಮಾಡಿ ಆ ವಚನ ಸಾಹಿತ್ಯ ಪ್ರಕಾರ ನಾವು ನೀವು ನಡ್ಕೊಂಡಾಗ ಮಾತ್ರ ಗುರಿ ಮುಟ್ಟಕ್ಕೆ ಸಾಧ್ಯ ಅಂತ ಮಾತನ್ನು ಹೇಳ್ಬಿಟ್ಟು ಈಗ ಕೊನೆಯದಾಗಿ.